Ya Ali ಖ್ಯಾತಿಯ ಬಾಲಿವುಡ್ ಗಾಯಕ zubeen garg ಸಾವನ್ನಪ್ಪಿರೋದು. ಸ್ಕೂಬಾ ಡೈವಿಂಗ್ ವೇಳೆಯೇ ಸಮುದ್ರದ ಆಳದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿರೋದು. ಸ್ಕ್ಯೂಬಾ ಡೈವಿಂಗ್ ಸಮುದ್ರದ ಆಳದಲ್ಲಿ ಜಲಚರಗಳನ್ನು ನೋಡಬಹುದು, ಆರಾಮಾಗಿ ಅಲ್ಲೆಲ್ಲ ಈಜುಡ್ಕೊಂಡು ಬರಬಹುದು ಅಂತ ಅನೇಕರಿಗೆ ಆಸೆ ಇರುತ್ತೆ, ಸ್ಕೂಬಾ ಡೈವಿಂಗ್ಗೆ ಹೋಗ್ತಾರೆ. ಆದರೆ ಗಾಯಕನಿಗೆ ಸಮುದ್ರದ ಆಳಕ್ಕೆ ಹೋಗ್ತಾ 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 ಒತ್ತಡದ ಕಾರಣಕ್ಕೋ ಬೇರೆ ಕಾರಣಕ್ಕೋ ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಗಿದೆ, ಉಸಿರಾಟದ ಸಮಸ್ಯೆ ಕಾಣಿಸ್ಕೊಂಡಿದೆ. ತಕ್ಷಣ ಸಿ ಪಿ ಆರ್ ನೀಡಿದ್ದಾರೆ ಸ್ಕ್ಯೂಬಾ ಡೈವಿಂಗ್ ಸಂಸ್ಥೆ ಸಿಬ್ಬಂದಿ. ಬಳಿಕ ಹತ್ತಿರದ ಆಸ್ಪತ್ರೆಗೆ ಸಾಗಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆಸ್ಪತ್ರೆಗೆ ಸಾಗಿಸಬೇಕಾದ್ರೆ ಮಾರ್ಗ ಮಧ್ಯೆನೇ ಕೊನೆಯುಸಿರೆಳೆದಿರೋದು ಐವತ್ತೆರಡು ವರ್ಷದ ಅಸ್ಸಾಂ ಮೂಲದ ಗಾಯಕ zubeen garg. ಸಿಂಗಾಪುರದಲ್ಲಿ ಈಶಾನ್ಯ ಭಾರತ ಉತ್ಸವಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡಿದರು, ಉತ್ಸವ ಅಂತ ಹೇಳಿ. ಇದಕ್ಕೆ ಇದೇ ಜುಬಿನ್ ಗಾರ್ಗ್ರನ್ನ ಇನ್ವೈಟ್ ಮಾಡಿದರು. ಈ ಉತ್ಸವದಲ್ಲಿ ನಾಳೆ ನಾಡಿದ್ದು zubeen garg ಹಾಡಬೇಕಾಗಿತ್ತು. ಆದರೆ ಇವತ್ತು ಸ್ಕ್ಯೂಬಾ ಡೈವಿಂಗ್ ಮಾಡುವಂಥ ವೇಳೆಯಲ್ಲಿ ಹಠಾತ್ತಾಗಿ ಹೃದಯಾಘಾತಕ್ಕೀಡಾಗಿ ಸಾವಿಗೀಡಾಗಿದ್ದಾರೆ. ಅಸ್ಸಾಮಿ, ಬಂಗಾಳಿ, ಹಿಂದಿಯ ಹಲವು ಸಿನಿಮಾಗಳಲ್ಲಿಯೂ ಕೂಡ ಇವರು ಹಾಡಿದ್ರು. ಗ್ಯಾಂಗ್ಸ್ಟರ್ ಚಿತ್ರದ Ya Ali ಹಾಡಿನ ಮೂಲಕವಾಗಿ ಖ್ಯಾತಿ ಗಳಿಸಿದ್ರು zubeen garg. ನಲವತ್ತಕ್ಕಿಂತ ಹೆಚ್ಚಿನ ಭಾಷೆಗಳಲ್ಲಿ ಮೂವತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಹಾಡುಗಳನ್ನು ಹಾಡಿರೋದು ಇದೇ zubeen garg. ಸ್ಕ್ಯೂಬಾ ಡೈವಿಂಗ್ ಏನು ಎತ್ತ? ಸ್ಕ್ಯೂಬಾ ಡೈವಿಂಗ್ ನೀರಿನ ಒಳಗಡೆಯ ಸಾಹಸ ಕ್ರೀಡೆ. ಸಾಮಾನ್ಯವಾಗಿ ಸುರಕ್ಷಿತ ಸಾಹಸ ಕ್ರೀಡೆ ಅಂತಲೇ ಪರಿಗಣಿಸ್ತಾರೆ ಇದನ್ನು. ಉಸಿರಾಟದ ಉಪಕರಣವನ್ನು ಧರಿಸಿಕೊಂಡು ನೀರಿನ ಕೆಳಗಡೆ ಧುಮುಕ್ತಾರೆ. ಈಜು ಬರದೇ ಇರೋರು ಕೂಡ ಸ್ಕ್ಯೂಬಾ ಡೈವಿಂಗ್ ಮಾಡ್ತಾರೆ. ನೀರನ್ನು ತಳ ತಲುಪಲು ಸ್ಕಾರ್ನೆಲ್ ಮಾಸ್ಕ್, ರೆಕ್ಕೆಗಳು ಬೇಕಾಗ್ತವೆ, ಅಂಡರ್ ವಾಟರ್ ಬ್ರೀತಿಂಗ್ ಉಪಕರಣ ಬೇಕಾಗುತ್ತೆ, ಸ್ಕ್ಯೂಬಾ ಗೇರ್, ನಿಯಂತ್ರಕ, ಸ್ಕ್ಯೂಬಾ ಟ್ಯಾಂಕ್, ಡೈವರ್ಗಳು ಇದಕ್ಕೆ ಅಗತ್ಯ ಅತ್ಯಗತ್ಯ ಇರ್ತವಲ್ಲಿ. ಉಸಿರಾಡೋದಕ್ಕೆ ಸಹಾಯ ಮಾಡುವಂತಹ ತೇಲುವ ನಿಯಂತ್ರಣ ಸಾಧನ ಕೂಡ ಬೇಕಾಗುತ್ತೆ. ಹೃದಯ ಸಮಸ್ಯೆ ಇರುವವರಿಗೆ ಸ್ಕ್ಯೂಬಾ ಡೈವಿಂಗ್ ಸುರಕ್ಷಿತ ಅಲ್ಲ.